ಗರುಡ ನ್ಯೂಸ್ಗೆ ಸ್ವಾಗತ. ನಾನು ನಿಮ್ಮ ರೂಪ. ಚಿಕ್ಕಬಳ್ಳಾಪುರ ನಗರದ ಜಿಲ್ಲಾ ಕಚೇರಿಯ ಮುಂಭಾಗ ಕರ್ನಾಟಕ ರಾಜ್ಯ ರೈತರ ಸಂಘ ಹಾಗೂ ಹಸಿರು ಸೇನೆ ಚಿಕ್ಕಬಳ್ಳಾಪುರ ಜಿಲ್ಲಾ ಘಟಕ ವತಿಯಿಂದ ರೈತರ ಬೆಳೆದ ಬೆಳೆಗಳಿಗೆ ಶಾಸನಬದ್ಧ ಎಂಎಸ್ಪಿ ಜಾರಿಗಾಗಿ ಒತ್ತಾಯಿಸಿ ಹಾಗೂ ಶಿಡ್ಲಘಟ್ಟ ತಾಲೂಕು ಜಂಗಮಕೋಟೆ ಹೋಬಳಿಯ ರೈತರ ಫಲವತ್ತಾದ ಭೂಮಿಯನ್ನು ಕೈಗಾರಿಕೆಗಳಿಂದ ಕೈಬಿಡಬೇಕೆಂದು ಒತ್ತಾಯಿಸಿ ರೈತರ ಬೃಹತ್ ಪ್ರತಿಭಟನೆ. ವರದಿ ನವೀನ್ ಗರುಡ.
ಎಂಎಸ್ಪಿ ಕೂಡಲೇ ಜಾರಿ ಆಗಲೇಬೇಕು.
ಆಗಲೇಬೇಕು, ಆಗಲೇಬೇಕು.
ಚಿಕ್ಕಬಳ್ಳಾಪುರ ಜಿಲ್ಲೆಯಲ್ಲಿ ಕೆಡಿಬಿ ವಾಪಸ್ಸಾಗಲಿ.
ವಾಪಸ್ಸಾಗಲಿ, ವಾಪಸ್ಸಾಗಲಿ.
ಚಿಕ್ಕಬಳ್ಳಾಪುರ ಜಿಲ್ಲೆಯಲ್ಲಿ ಕೆಡಿಬಿ ವಾಪಸ್ಸಾಗಲಿ.
ವಾಪಸ್ಸಾಗಲಿ, ವಾಪಸ್ಸಾಗಲಿ.
ಕೃಷಿ ಭೂಮಿ ನಮ್ಮ ಹಕ್ಕು.
ನಮ್ಮ ಹಕ್ಕು, ನಮ್ಮ ಹಕ್ಕು.
ಕೃಷಿ ಭೂಮಿ ನಮ್ಮ ಹಕ್ಕು. ರೈತ ವಿರೋಧಿ ರಾಜ್ಯ ಸರ್ಕಾರಕ್ಕೆ ಹೇಳಿ ಧಿಕ್ಕಾರ. ರೈತ ವಿರೋಧಿ ಕೇಂದ್ರ ಸರ್ಕಾರಕ್ಕೆ ಹೇಳಿ ಧಿಕ್ಕಾರ.
ಧಿಕ್ಕಾರ.
ಬೇಕೇ ಬೇಕು. ರೈತ ವಿರೋಧಿ ಕೇಂದ್ರ ಸರ್ಕಾರಕ್ಕೆ ಹೇಳಿ ಧಿಕ್ಕಾರ. ರೈತರಿಗೆ ಕೂಡಲೇ ಎಂಎಸ್ಪಿ ಕಾನೂನುಬದ್ಧವಾಗಿ ಜಾರಿಯಾಗಲಿ, ಜಾರಿಯಾಗಲಿ. ಈ ನಾಡಿನ ರೈತರ ಮಹಿಳೆಯರ ಹೋರಾಟ ಯಶಸ್ವಿಯಾಗಲಿ. ಕಾನೂನಂತೆ ಕಾನೂನು. ಕಾನೂನಂತೆ ಕಾನೂನು.
ಕರ್ನಾಟಕ ರಾಜ್ಯ ರೈತ ಸಂಘದ ನಿಲುವು, ಅದರಲ್ಲೂ ವಿಶೇಷವಾಗಿ ಈ ಭೂಮಿಯ ನಿಲುವು ಒಂದೇ. ಯಾರೇ ಬರಲಿ ಕೂಡ ನಾವು ಒಂದಿಂಚು ಭೂಮಿಯನ್ನು ನಾವು ಬಿಡ್ಕೊಡಲ್ಲ. ಒಂದಿಂಚು ಭೂಮಿಯನ್ನು ಆ ಜಂಗಮಕೋಟೆ ಫಲವತ್ತಾದಂತಹ ಕೃಷಿ ಭೂಮಿ, record of world record, 2000 ಅಡಿ ಬೋರ್ವೆಲ್ ಹಾಕಿ ಫಲವತ್ತಾದಂತಹ ಭೂಮಿ ಅಂತೇಳಿ ರೆಕಾರ್ಡ್ ಇರೋಂಥದ್ದು ನಮ್ಮ ಜಂಗಮಕೋಟೆ ಹೋಬಳಿ ಮತ್ತು ಚಿಕ್ಕಬಳ್ಳಾಪುರದ ನಂದಿ ಹೋಬಳಿ, ಇವೆರಡೂ ಕೂಡ ಫಲವತ್ತಾದಂತಹ ಭೂಮಿ ಅಂತೇಳಿ ಸರ್ಕಾರನೇ ರೆಕಾರ್ಡ್ ಆಗಿರೋಂಥದ್ದು. ಯಾಕೆ ನೀವು ಕೊಡ್ತಾ ಇದ್ದೀರಿ? ನಮ್ಮ ಹಕ್ಕು, ಒಂದೇ ಒಂದು ಇಂಚನ್ನು ಕೂಡ ನಾವು ಕೊಡೋದಿಲ್ಲ ಅಂತೇಳಿ ಎಚ್ಚರಿಕೆಯನ್ನು ಕೊಡ್ತೇವೆ.